ಸುಬ್ಬಣ್ಣನವರೇ, ಕಳೆದ ಸಂಚಿಕೆಯಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರ ಹೇಗೆ ಹುಟ್ಟಿತು, ಹೇಗೆ ಇದು ಶ್ರೀಮನ್ನಾರಾಯಣನನ್ನು ಕೇಂದ್ರಿತವಾಗಿ ಇಟ್ಕೊಂಡು ಆತನ ದೇಹದ ಭಾಗಗಳೇ ನಮಗೆ ಗ್ರಹಗಳಾಗಿ ಯಾವ ರೀತಿಯಾಗಿ ನಮ್ಮ ಈ ಜೀವನವನ್ನು ನಿಯಂತ್ರಣ ಮಾಡ್ತವೆ ಅನ್ನೋದನ್ನು ಸಾಮಾನ್ಯರಿಗೂ ಅರ್ಥ ಆಗೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದೀರಿ. ಜೊತೆಗೆ ಶನಿಗ್ರಹದ ಬಗ್ಗೆ ಅನೇಕರಿಗೆ ಒಂದು ರೀತಿಯ ಭಯ, ಅವ್ಯಕ್ತವಾದ ಒಂದು ಭಯ ಇರುತ್ತೆ. ಅದು ಬೇಡದೇ ಇರುವಂಥ ಒಂದು ಭಯ ಅದು. ಆ ಭಯವನ್ನು ನಿವಾರಿಸುವ ನಿಟ್ಟಿನಲ್ಲಿ ನೀವು ಶನಿ ಯಾಕೆ ಹಾಗಾದ, ಜೊತೆಗೆ ಶನಿಯನ್ನು ಸಂಪ್ರೀತಗೊಳಿಸ್ಬೇಕಾದ್ರೆ ಏನು ಮಾಡಬೇಕು, ಇದೆಲ್ಲವನ್ನು ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀರಿ. ಈಗ ಸಂಚಿಕೆಯನ್ನು ಮುಂದುವರ್ಸೋಣ ಸರ್.
ಈಗ ಶನಿಗ್ರಹದ್ದು ದಾನದ ಬಗ್ಗೆ ಹೇಳ್ತಾ ಇದ್ದೆ.
ಹ್ಞೂ
ಎಳ್ಳನ್ನು ದಾನವಾಗಿ ಯಾರು ಸ್ವೀಕರಿಸೋದಿಲ್ಲ ಹಾಗೆ ಅಂಥೇಳಿ ಆತನಿಗೆ ಶಾಂತಿ ಆಗೋಕ್ಕೆ ಎಂದು ಒಂದು ಸಣ್ಣ ಮಂತ್ರನೂ ಇದೆ.
ಹ್ಞೂ ಹಾಂ
ಅದು ಹೇಳೋಕ್ಕಾಗದೇ ಇದ್ದರೆ ಓಂ ಶಂ ಶನೈಶ್ವರಾಯ ನಮಃ ಅದಷ್ಟೇ 108 ಸಲ ಹೇಳ್ಕೋಬೋದು.
ಹಾಂ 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 ಹಾಂ
ಶನಿಯ ಬಗ್ಗೆ ಯಾರು ಬಂದಾಗ ನಾವು ಹೇಳಬೇಕು ಅಂದಾಗ ಓಂ ಶಂ ಶನೇಶ್ವರಾಯ ನಮಃ. ಇಲ್ಲ ಮುಂದುವರೆದ್ರೆ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ, ಇದನ್ನು ಹೇಳ್ಕೋಬೋದು. ಅಟ್ಲೀಸ್ಟು ದಿನಕ್ಕೆ ಕನಿಷ್ಠವಾಗಿ 8 ಸಲನಾರ ಹೇಳಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೃತ್ಯುಂಜಯ ಮಂತ್ರ ಇನ್ನೂ ಒಳ್ಳೆಯದು. ಓಂ
ಅಲ್ಲ, ದಿನಕ್ಕೆ 8 ಸಲ ಅಂದರೆ ಯಾವ ಸಂದರ್ಭದಲ್ಲಿ ಹೇಳಬೇಕು?
ಅಲ್ಲ, ಅವರು ಶನಿ, ಅವರಿಗೆ ಶನಿಗ್ರಹದ ಕಾಟವೋ ಇನ್ನೊಂದೋ ಏನೋ ಹೇಳಿದ್ದೀವಿ ನಾವೀಗ, ದಶೆ ಚೆನ್ನಾಗಿಲ್ಲ, ಶನಿ ದಶೆ ನಡೀತಾ ಇದೆ, ಶನಿ ಕಾಟ ಇದೆ ಅಥವಾ ಈ ಥರ ಇಲ್ಲ ಇದ್ದಾಗ ಅದನ್ನು ನಾವು ಉಚ್ಚಾರಣೆ ಮಾಡಿದಾಗ ಶನಿ ಶಾಂತಿನೂ ಆಗುತ್ತೆ.
ಹ್ಞೂ ಅಂದರೆ ಯಾವಾಗ ನಮಗೆ ಮನಸ್ಸು
ಯಾವಾಗ ಬರುತ್ತೋ ಬೆಳಗ್ಗೆ ಅಂದರೆ ಶುದ್ಧವಾಗಿ, ಪರಿಶುದ್ಧವಾಗಿ.
ಶುದ್ಧವಾಗಿ? ಹೌದು.
ಪರಿಶುದ್ಧವಾಗಿ. ಒಂದು ಮಾತ್ರ ಏನಪ್ಪ ಅಂತಂದರೆ ಚಂದ್ರಿಗೆ ಇದು ಶನಿಗೆ ಸಂಬಂಧಪಟ್ಟಂತಹ ಇದು ಬಂದ್ಬಿಟ್ಟು ರತ್ನ ಬಂದ್ಬಿಟ್ಟು ಇಂದ್ರನೀಲ.
ಹ್ಞೂ ಹ್ಞೂ
ಇಂದ್ರನೀಲನ ಮಧ್ಯದ ಬೆರಳಿಗೆ ಶನಿವಾರ ಸಂಜೆ ಧರಿಸ್ಬೇಕು. ಅದು ಮಾತ್ರ, ಬೇರೆದೆಲ್ಲ ಬೆಳಗ್ಗೆ ಧರಿಸ್ತೀವಿ, ಆ ಇಂದ್ರನೀಲ ಮಾತ್ರ ಸಂಜೆ ಧರಿಸ್ಬೇಕಾಗತ್ತೆ, ಅದೊಂದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಶನಿ ಗ್ರಹಗಳು ಸಾಮಾನ್ಯವಾಗಿ ಆವಾಗಲೇ ಹೇಳ್ದಂಗೆ ಚಂದ್ರನಿಂದ ಗೋಚಾರ ಫಲಗಳು, ಎಲ್ಲರೂ ಜಾತಕ ನೋಡಿ ಜಾತಕ ನೋಡಿ ಅಂದರೆ ಸುಮ್ಮನೆ ಫೋನ್ ಮಾಡಿಬಿಟ್ರೆ ಇದು ಗೋಚಾರ ಫಲಗಳೆಲ್ಲ ನಮ್ಮ ನಕ್ಷತ್ರ ಆಗಿದೆ, ನಮ್ಮ ರಾಶಿಗೆ ಆಗಿದೆ ಅಂದರೆ ಹೇಳಲಿಕ್ಕೆ ಬರಲ್ಲ.
ಹ್ಞೂ
ಒಂದು ಜಾತಕದಲ್ಲಿ ಲಗ್ನ, ಹಾಗಾಗಿ ಆಮೇಲೆ ದಶಾಭುಕ್ತಿ, ಆಮೇಲೆ ಸ್ಟೆಲರ್ ಪೊಸಿಷನ್ ಅಂತೀವಿ, ಅದನ್ನು ನೋಡಬೇಕು, ಭಾವಕುಂಡ್ಲಿ ನೋಡಬೇಕು, ಅಂಶಕುಂಡ್ಲಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ನೋಡಿದ್ಮೇಲೆ ಮುಖ್ಯವಾಗಿ ನಾವು ಕಾಣಬೇಕಾಗಿರೋದೇ ಶನಿ ಮಹಾತ್ಮನ.
ಯಾಕೆ ಅಂದರೆ ಅವರು ಆಯುಷ್ಕಾರಕ ಗ್ರಹ, ಹಾಗಾಗಿ ರೋಗಕಾರಕ ಗ್ರಹ, ಇದೆಲ್ಲವನ್ನು ಹೇಳ್ತೀವಿ, ದುಃಖಕಾರಕ ಗ್ರಹ, ಇದೆಲ್ಲವೂ ಅವ್ರಿಗೆ ಸಿಗತ್ತೆ. ಆದ್ದರಿಂದ ಅದನ್ನು ನೋಡಬೇಕು. ಅದನ್ನು ನೋಡಿದ ಮೇಲೆ ನಾವು ಇದನ್ನು ಈ ರೀತಿಯಾಗಿ ಮಂತ್ರಗಳನ್ನು ಕೊಡೋದು, ಇಂದ್ರನೀಲನ ಅವ್ರಿಗೆ ಹೇಳೋದು, ತೀರಾ ವಿಧಿ ಇಲ್ಲದೆ ಇದ್ದಾಗ ಮಾಡಬೇಕಾಗತ್ತೆ. ಇಂದ್ರನೀಲ ಹಾಕ್ಕೊಳ್ಳೋದು ಮಾತ್ರ ಸಾಯಂಕಾಲ ಹಾಕ್ಕೋಬೇಕು ಅವರು ಶನಿ ಗ್ರಹದಂಗೆ. ಆಮೇಲೆ ಶನಿಯು ಗ್ರಹಗಳು ಯಾವಾಗಲೂ ಜೀವನದಲ್ಲಿ ಅತ್ಯಂತವಾಗಿರ್ತಕ್ಕಂಥ ಹೈಯೆಸ್ಟ್ ಫಿಲಾಸಫಿಕಲ್ ಪ್ಲಾನೆಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಜೀವನದಲ್ಲಿ ಜಿಗುಪ್ಸೆಯಿಂದ ಕೆಲವರು ಸನ್ಯಾಸಿಗಳಾಗ್ತಾರೆ, ಕೆಲವರು ಆ ರೀತಿಯಾಗಿ ಕೆಲವರೆಲ್ಲ ಏನಾಗುತ್ತೆ ಅಂದರೆ ಈ ಮನಸ್ಕಾರಕ್ಕೆ ಚಂದ್ರನ ಜೊತೆ ಆವಾಗ ಶನಿಕಾಟ ಶನಿಕಾಟ ಒಂದೇ ಹೇಳ್ತಾರೆ, ಹಂಗಲ್ಲ, ಚಂದ್ರ ಶನಿ ಸೇರಿದ್ರೇ ಮನಸ್ಸು ನೆಮ್ಮದಿ ಇರಲ್ಲ.
ಹ್ಞೂ ಹಾಂ ಹಾಂ
ಆವಾಗ ಇಲ್ಲಿ ಕೆಲವು ನಾವೇನು ಹೇಳ್ತೀವಿ, ಸ್ಥಾನಗಳನ್ನು 1, 4, 7, 10ನೇ ಮನೆನ ಕೇಂದ್ರ ಅಂತ ಕರಿತೀವಿ ನಾವು. ಕೇಂದ್ರ ಅಂದರೆ ವಿಷ್ಣು ಸ್ಥಾನ ಅಂತ. 1ನೇ ಮನೆ, 4ನೇ ಮನೆ, 7ನೇ ಮನೆ, 10ನೇ ಮನೆ. ಹಾಗೆ 1, 5, 9ನೇ ಮನೆ ಲಕ್ಷ್ಮೀ ಸ್ಥಾನ ಅಂತ ಕರಿತೀವಿ. ಇದು ಲಕ್ಷ್ಮೀ ಸ್ಥಾನ ವಿಷ್ಣು ಸ್ಥಾನಗಳಿಗೆ ಅಧಿಪತಿ ಇಬ್ಬರು ಸೇರಿದಾಗ ಜಾತಕದಲ್ಲಿ ರಾಜಯೋಗ ಅಂತ ಹೇಳ್ತಾರೆ. ಕೇಂದ್ರ ತ್ರಿಕೋಣಾಧಿಪತಿ ಯೋಗ ಅಂತ ಅದಕ್ಕೆ. ಈಗ ಈ ವೃಷಭ ಲಗ್ನ ಅಥವಾ ವೃಷಭ ರಾಶಿಯನ್ನು ತೊಗೊಂಡಾಗ, ವೃಷಭ ಲಗ್ನ ತೊಗೊಂಡಾಗ ಕೇಂದ್ರ ಮತ್ತು ತ್ರಿಕೋಣಾಧಿಪತ್ಯ ಎರಡೂ ಈ ಶನಿ ಮಹಾರಾಜರಿಗೆ ಬರುತ್ತೆ. ಯಾಕೆಂದರೆ 9ನೇ ಮನೆಯೂ ಶನಿನೇ ಮಕರ, 10ನೇ ಮನೆ ಕುಂಭನೂ ಮಕರನೇ ಅವರಿಗೆ ಶನಿ ಮಹಾರಾಜರೇ. ಹಾಗಾಗಿ ಶನಿ ಮಹಾರಾಜರು ಅವರಿಗೆ ಮಹಾರಾಜಯೋಗನ ಕೊಡ್ತಾರೆ. ಆಮೇಲೆ ಇಲ್ಲಿ ಇನ್ನೊಂದು ಒಂದು ಇದಿದೆ, ಜಾತಕದಲ್ಲಿ ಕೇಂದ್ರಗಳಲ್ಲಿ ಗ್ರಹಗಳಿದ್ದಾಗ ರಾಜಯೋಗ ನಡೆಯುತ್ತೆ ಅಂತ. ಅಂದರೆ ಆ ಗ್ರಹಗಳು ಆ ಅಧಿಪತಿಗಳಾಗಿರಬಾರ್ದು, ಕೇಂದ್ರಾಧಿಪತಿಗಳಾಗಿರ್ಕೊಡೋದು ಕೇಂದ್ರದಲ್ಲಿರಬೇಕು, ಆವಾಗ ರಾಜಯೋಗ ಚೆನ್ನಾಗಿ ನಡೆಯೋದು.
ಇರಬೇಕು.
ಈಗ ತ್ರಿಕೋಣದಲ್ಲಿರ್ತಕ್ಕಂಥ ಗ್ರಹಗಳು ಯಾವುದೇ ಕಷ್ಟ ಇಲ್ಲದೇ ಈಗ ಇದು ಮಾಡಿ ಅದು ಮಾಡಿ ಏನು ಹೇಳಬೇಕಾಗಿಲ್ಲ ಅವ್ರಿಗೆ ತೀರ್ಮಾನ. ತ್ರಿಕೋಣದಲ್ಲಿರ್ತಕ್ಕಂಥ ಗ್ರಹಗಳು ಅವು ದಶಾಭುಕ್ತಿ ಬಂದಾಗ ಒಳ್ಳೆಯ ಫಲಗಳನ್ನೇ ಕೊಡ್ತವೆ. ಶುಭ ಗ್ರಹಗಳಾಗಿದ್ದಾಗ ಶುಭ ಫಲ, ಅಶುಭ ಗ್ರಹಗಳಾಗಿದ್ದಾಗ ಅಶುಭ ಫಲ. ಹಾಗಾಗಿ ಈ ಕೇಂದ್ರದಲ್ಲಿ ಏನಾರ ಶನಿಗ್ರಹ ಇದ್ದಾಗ, ಈಗ ಅದ್ರ ಬಗ್ಗೆ ಹೇಳಬೇಕಂದ್ರೆ ಇನ್ನೊಂದು ವಿಚಾರ ಹೇಳಬೇಕು. ಗ್ರಹಗಳು ಒಟ್ಟಾಗಿ 9 ಗ್ರಹಗಳಲ್ಲಿ ರಾಹು ಕೇತುಗಳಿಗೆ ಸ್ಥಾನ ಇಲ್ಲ, ಅವು ಛಾಯಾಗ್ರಹಗಳು.
ಹ್ಞೂ ಹ್ಞೂ ಹ್ಞೂ
ಛಾಯಾಗ್ರಹಗಳಾದರೆ ನಾವೇನು ತೀರಾ ಇದು ಕನಿಷ್ಠ ಅಂತೇನಿಲ್ಲ, ಮಹಾಬಲಶಾಲಿಗಳು ರಾಹು ಅಲ್ಲ. ಈಗ ನಾವು ಗ್ರಹಣ ಕಾಲದಲ್ಲಿ ನೋಡ್ತೀವಿ, ಸೂರ್ಯಗ್ರಹಣ ಆಯಿತು ಅಂದರೆ ಸೂರ್ಯನಿಗೆ ಅಡ್ಡ ಬರ್ತಕ್ಕಂಥ ಅಷ್ಟು ದೊಡ್ಡ ಗ್ರಹಗಳು. ಆವಾಗ ಈ ಥರ ಎಲ್ಲ ಇರುವಾಗ ರಾಹು ಚಂದ್ರ ಸೇರೋದು ಒಳ್ಳೆಯದಲ್ಲ, ಅನಿಷ್ಟ ಯೋಗಗಳಾಗತ್ತವೆ. ಕೇತು ಚಂದ್ರ ಈ ಥರದ್ದೆಲ್ಲ ಸೇರಬಾರ್ದು. ಹಾಗೆ ಅವು ಬಲಶಾಲಿಗಳೇನೆ, ಇಲ್ಲ ಅಂತ ನಾನು ಹೇಳೋದಕ್ಕೆ ಬರೋದಿಲ್ಲ ಇಲ್ಲಿ. ಈ ಶನಿಗ್ರಹ ಮಾತ್ರ ಇಲ್ಲಿ ಮಿಕ್ಕಿದ 5 ಗ್ರಹಗಳು, ಸೂರ್ಯ ಮತ್ತು ಚಂದ್ರನ ಬಿಟ್ಟು ಹೊರತಾಗಿ 5 ಗ್ರಹಗಳಿದೆ, ಗುರು, ಶನಿ, ಬುಧ, ಕುಜ, ಶುಕ್ರ. ಆಗ ಶನಿ ಮಹಾರಾಜರು ಕೇಂದ್ರದಲ್ಲಿತ್ತು ಅಂತೇಳಿ ಶಶಿಯೋಗ ಅಂತ ಕೊಡ್ತಾರೆ. ಶಶಿಯೋಗ ಬರೀತಾರೆ ಪುಸ್ತಕದಲ್ಲಿ, ಅವನು ಒಬ್ಬ ತುಂಬ ದೊಡ್ಡ ವ್ಯಕ್ತಿ ಆಗ್ತಾನೆ ಅವನು. ಈಗ ಉದಾಹರಣೆಯಾಗಿ ಕಬ್ಬಿಣ ಮತ್ತು ಉಕ್ಕು ಇದಕ್ಕೆಲ್ಲ ಕಾರಕ ಗ್ರಹಗಳು ಅಂತ ಕರಿತೀವಿ. ಕಾರಕ ಬೇರೆ, ಶನಿ ಕಾರಕ ಪಾರ್ ಕಬ್ಬಿಣ. ಹಾಗಾಗಿ JRD Tata ಇದ್ರಲ್ಲ ಹಾಗೆ ಐರನ್ ಆ್ಯಂಡ್ ಸ್ಟೀಲು. ಹಾಗಾಗಿ ರಾಜಯೋಗ ಕೊಡ್ತಾನೆ, ಕಡಿಮೆ ಏನಿಲ್ಲ, ಬೇಕಾದಷ್ಟು. ಶನಿ ಗ್ರಹ ಅಂದಾಕ್ಷಣಕ್ಕೆ ಅವರು ಶನಿ ಚೆನ್ನಾಗಿಲ್ಲ ಅಂದರೆ ಜನ ಚೆನ್ನಾಗಿಲ್ಲ ಅಂತಿಲ್ಲ. ಆ ಲಗ್ನಗಳಾಗಬೇಕು, ತುಲಾ ಲಗ್ನ ಆಗಬೇಕು. ತುಲಾ ಲಗ್ನದಲ್ಲೇ ನನಗೆ ನಾನು ತಿಳಿದಂಗೆ ಸುಮಾರು ಈ ಚಿತ್ರನಟರುಗಳೆಲ್ಲ ತುಲಾ ಲಗ್ನದಲ್ಲಿ ಹುಟ್ಟಿರೋರೇನೆ. ಶುಕ್ರ ಅಧಿಪತಿ ಆಗ್ತಾನೆ, ಶುಕ್ರ ಭೋಗಕಾರಕ. ಹಾಗಾಗಿ ಹೆಚ್ಚು ಕಡಿಮೆ ನಾನು ಕೇಳ್ದಂಗೆ ನಮ್ಮ ಹೇಮಮಾಲಿನಿಯವರು, ದೇವಾನಂದವರೆಲ್ಲ ತುಲಾ ಲಗ್ನದಲ್ಲಿ ಹುಟ್ಟಿರಿ ಅಂತ ಕೇಳಿದ್ದೀನಿ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಹಾಗಾಗಿ ಅಲ್ಲಿ ಯೋಗನೂ ಕೊಡ್ತಾರೆ. NT Ramarao ಕೂಡ ತುಲಾ ಲಗ್ನದವರು ಅಂತ ಹೇಳ್ತಾರೆ. ಹೀಗಾಗಿ ಕೆಟ್ಟದ್ದೇ ಮಾಡಿಬಿಡ್ತಾರೆ ಅಂತ ನಾವು ಹೇಳಲಿಕ್ಕೆ ಬರಲ್ಲ. ಶಶಿಯೋಗನೂ ಕೊಡ್ತಾರೆ ಶನಿ ಮಹಾತ್ಮರು. ಹಾಗೆ ಗುರು ಚತುರ್ಥದಲ್ಲಿ 1, 4, 7 ಮತ್ತು 4 10ನೇ ಮನೆಯಲ್ಲಿದ್ದು ಅವನು ಆ ಅಧಿಪತಿ ಆಗದೆ, ಕೇಂದ್ರ ಅಧಿಪತಿ ಆಗದೆ ಇದ್ದಾಗ ಅವನ ಬಂದ ಮಹಾದೇಶಗಳಲ್ಲಿ ಅವನು ಹಂಸಯೋಗ ಕೊಡ್ತಾನೆ. ಹಾಗೆ ಕುಜನಿಂದ ಭದ್ರಕ ಯೋಗ ಅಂತ, ಇದು ಕುಜನಿಂದ ರುಚಕ ಯೋಗ ಅಂತ ಕೊಡ್ತಾನೆ. ಬುಧ ಇತ್ತು ಅಂತ ಹೇಳಿದ್ರೆ ಭದ್ರಕ ಯೋಗ ಅಂತ ಹೇಳ್ತೀವಿ. ಶುಕ್ರ 4, 7, 8, 10ನೇ ಮನೇಲಿ ಇದ್ಬಿಟ್ರಂತೂ ನಾವು ನೋಡ್ತೇವೆ ಮಾಳವ್ಯ ಯೋಗ ಅಂತ ಇರುತ್ತೆ. ಮಾಳವ್ಯ ಯೋಗದಲ್ಲಿ ಹುಟ್ಟಿದವರು ನಾವಿವತ್ತು ನೋಡ್ತಾ ಇರ್ತೀವಿ, ಎಷ್ಟೋ ಮಕ್ಕಳುಗಳು ಹುಟ್ಟಿರ್ತವೆ, ಆರಾಮಕ್ಕಿರ್ತವೆ, ಏನು ಕಷ್ಟಪಡೋದೇ ಇಲ್ಲ ಅವು, ಜೀವನ ಪರ್ಯಂತ ಹಂಗೆ ಇರ್ತವೆ. ಓಕೆ, ಯಾಕಂದ್ರೆ ಮಾಳವ್ಯ ಯೋಗದಲ್ಲಿ ಹುಟ್ಟಿರ್ತಾರೆ ಅವರು, ಹುಟ್ಟುತ್ತಾ ಇದ್ದಂಗೆ ಸ್ವಂತ ಮನೆ ಆಗ್ಬಿಟ್ಟಿರುತ್ತೆ.
ಹೌದು. ಹಾಂ.
ಹುಟ್ಟುತ್ತಾ ಇದ್ದಂಗೆ ಈ ಕುಜ 4ರಲ್ಲಿ ಅಥವಾ ಲಗ್ನದಲ್ಲಿ ಇಂಥ ಕಡೆ ಎಲ್ಲ ಇದ್ಬಿಟ್ರೆ ಅಂಗಾರಕೋ ಭೂಮಿ ಪುತ್ರಶ್ಚ ಋಣಹರ್ತ ಧನಪ್ರದಃ ಅಂತ ಒಂದು ಶ್ಲೋಕ ಇದೆ. ಆಗ ಅಂಗಾರಕ ಭೂಮಿನೂ ಕೊಡ್ತಕ್ಕಂಥವನು, ಭೂಮಿನೂ ಕೊಡ್ತಾನೆ ಅಂಗಾರಕ. ಸ್ವಂತ ಮನೆಯಲ್ಲೇ ಹುಟ್ಟಿರ್ತಾರಂಥ ಮಕ್ಕಳುಗಳು ಅಂತ ದಶೆ ಅವ್ರ ತಂದೆ ತಾಯಿಗಳಿಗೆ ಬಂದರೆ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ಅದರ ಅನುಭವನ ತಂದೆ ತಾಯಿಗಳು ಪಡ್ಕೋತಾರೆ.
ಹ್ಞೂ
ಆಮೇಲೆ ಇಲ್ಲಿ ಮೂರಿದೆ ಜಾತಕದಲ್ಲಿ, ಒಂದು ಪ್ರಸ್ತುತ ಕರ್ಮ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಅಂತ ಮೂರು.
ಹ್ಞೂ
ಸಂಚಿತ ಕರ್ಮ ಜಾತಕದಲ್ಲಿ ನಾವು ಏನು ತಂದಿರ್ತೀವಿ ಅದನ್ನು ನೋಡ್ತೀವಿ ಅಷ್ಟೇ.
ಹ್ಞೂ
ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದು ಹಿರಿಯರು ಮಾಡಿರ್ತಕ್ಕಂಥ ಒಳ್ಳೇದೂ ಅವ್ರಿಗೆ ಮುಂದೆ 7 ತಲೆಮಾರಿಗೆ ಅದು ಹರಡ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಅದಲ್ಲದೆ ಪ್ರಾರಬ್ಧ ಕರ್ಮದಲ್ಲಿ ಇನ್ನೊಂದಂದರೆ ದಶಾಭುಕ್ತಿ ಪೀರಿಯಡ್ಗಳು. ಈಗ ಉದಾಹರಣೆ ಹೇಳ್ತಾ ಇದ್ದೆ, ತುಲಾ ಲಗ್ನಕ್ಕೆ ಶನಿ ರಾಜಯೋಗಾರಕ, ಶನಿ ದಶೆ ಬರದೇ ಇದ್ದರೆ ಪ್ರಯೋಜನ ಇಲ್ಲ.
ಹ್ಞೂ
ಬೇರೆ ದಶೆಗಳಿಗಿನ್ನ ಶನಿ ದಶೆ ಅತ್ಯುತ್ತಮ. ಆದರೂ ತುಲಾ ಲಗ್ನ ಜಾತಕರಿಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಕಂಡಂಗೆ ಪ್ರಪಂಚದಲ್ಲಿ ಅತ್ಯಂತ ಸುಖವಾಗಿರೋರು ಅವರೇ. ಯಾಕೆ ಅಂತಂದರೆ ಬುಧನ ದಶೆ 17 ವರ್ಷ, ಶನಿ ದಶೆ 19 ವರ್ಷ, ಶುಕ್ರನ ದಶೆ 20 ವರ್ಷ. ಇನ್ನೇನು ಬೇಕಾಗಿದೆ ಅವ್ರಿಗೆ?
ಹಾಂ.
ಎಲ್ಲನೂ ಚೆನ್ನಾಗೇ ನಡೆದು ಬಿಡುತ್ತೆ. ಆರಾಮಕ್ಕೆ ಶುಕ್ರ ಅವ್ರಿಗೆ ನೋಡೋಕ್ಕೆ ಚೆನ್ನಾಗಿರ್ತಾರೆ, ಎಲ್ಲನೂ ಇರುತ್ತೆ. ಆಮೇಲೆ ಶನಿ ಕೂಡ ಎಲ್ರಿಗೂ ಕೆಟ್ಟದ್ದು ಮಾಡ್ತಕ್ಕಂಥ ಗ್ರಹ ಅವ್ರಿಗೆ ಯೋಗಾನ ಉಂಟು ಮಾಡ್ತಾರೆ. ಇದು ಒಂದು. ಆಮೇಲೆ ಈಗ ನೀವು ಹೇಳ್ದಂಗೆ ಚಂದ್ರಮ ಮನಸ್ಸು ಅಂತ ಹೇಳ್ತಿದ್ದಂಗೆ ಸೂರ್ಯನಿಗೆ ಚಂದ್ರ, ಇದು ಸೂರ್ಯಚಂದ್ರರು ಕೂಡ ಯೋಗಗಳನ್ನು ಕೊಡ್ತಾರೆ. ಇವಾಗ ರಾಜಯೋಗಗಳಿಲ್ಲಪ್ಪ ಜಾತಕದಲ್ಲಿ ಅಂದಾಕ್ಷಣಕ್ಕೆ ಏನು ಯೋಗಗಳಿಲ್ಲ ಅಂತಲ್ಲ. ಸೂರ್ಯನಿಗೆ ಹಿಂದೆ ಮುಂದೆ ಗ್ರಹಗಳಿದ್ದರೆ ವೇಷಿ ಯೋಗ ಅಂತ, ಚಂದ್ರನಿಗೆ ಹಿಂದೆ ಮುಂದೆ ಗ್ರಹ ಇದ್ದರೆ ಅಂದರೆ ಸುನುಫ ಯೋಗ, ಅನುಫ ಯೋಗ ಅಂತ.
ಹ್ಞೂ
ಎರಡೂ ಕಡೆ ಇದ್ದಾಗ ದುರಾದುರ ಯೋಗ ಅಂತ, ಹಿಂದೆ ಮುಂದೆ ಎರಡೂ ಕಡೆ ಗ್ರಹಗಳಿದ್ದರೆ ಅವುಗಳು ಕೂಡ ಸಾಮಾನ್ಯವಾಗಿ ಬೇಕಾದಷ್ಟು ಯೋಗ ಕೊಡ್ತವೆ.
ಹ್ಞೂ
ಇಲ್ಲಿ ಚಂದ್ರನಿಗೆ ಇನ್ನೊಂದು ವಿಚಾರನ ಹೇಳಬೇಕಂದ್ರೆ ಮಾತೃಕಾರಕ ಗ್ರಹ ಚಂದ್ರ.
ತಾಯಿ ಆಶೀರ್ವಾದ ಇರಬೇಕು ಅನ್ನೋದಕ್ಕೆ ಒಂದು ಮುಖ್ಯವಾದ ಒಂದು ಯೋಗ ಇದೆ. ಭಾಳ ಕೆಟ್ಟ ಯೋಗಗಳನ್ನು ಒಂದದು ಕೇಮದ್ರುಮ ಯೋಗ ಅಂತ.
ಹಾಂ.
ಕೇಮದ್ರುಮ ಯೋಗ ಅಂತ ಹೇಳಿದ್ರೆ ಚಂದ್ರ ಇರೋ ರಾಶಿಯಿಂದ ಹಿಂದೆ ಮನೆ, ಮುಂದಿನ ಮನೆ, ಹಿಂದಿನ ಮನೇಲಿ ಯಾವ್ದಾರ ಒಂದು ಗ್ರಹ ಇರಬೇಕು.
ಹ್ಞೂ
ಇಲ್ಲದ್ರೆ ಕೇಮದ್ರುಮ ಯೋಗ ಅಂತ ಆಗ್ಬಿಡುತ್ತೆ. ಇದು ಏನು ಹೇಳ್ತೆ, ಯಾತಕ್ಕೆ ಹೇಳ್ತಾ ಇದೆ ಅಂದರೆ ತಾಯಿ ಆಶೀರ್ವಾದ ಇಲ್ಲದಾದ್ಮೇಲೆ ಏನಿದ್ದೇನು ಪ್ರಯೋಜನ? ಹಾಗಾಗಿ ಆ ಕೇಮದ್ರುಮದ ಯೋಗದಲ್ಲಿ ಹುಟ್ಟಿರ್ತಾರೋ ಎಂಥ ಲಕ್ಷಾಧಿಕಾರಿ ಆಗಲಿ, ಎಂಥ ವಿದ್ಯಾವಂತನೇ ಆಗಿರಲಿ, ಅವರು ಬೀದಿಗೆ ಬಂದುಬಿಡ್ತಾರೆ, ಅವರು ನಿಗೃತಿಕರಾಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಯೋಗಕ್ಕೆ ಒಂದು ಭಂಗಾನೂ ಇದೆ. ಕೇಂದ್ರಗಳಲ್ಲಿ ಆವಾಗ ಯಾವ ಥರ ಒಂದು ಶುಭಗ್ರಹ ಇದ್ದರೆ, ಶುಕ್ರನೋ ಬುಧನೋ ಗುರುನೋ ಇದ್ದರೆ ಈ ಯೋಗ ಆಗಲ್ಲ, ಆ ಯೋಗ ನಡೆಯೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಕೇಮದ್ರುಮ ಯೋಗ ಏನಪ್ಪ ನೀವು ಹೇಳ್ಬಿಟ್ರಿ ಅನ್ನೋದಿಲ್ಲ. ಅದೇ ರೀತಿಯಾಗಿ ಇನ್ನೂ ಒಂದು ಯೋಗ ಇದೆ. ಏನಪ್ಪ ಅಂತ ಹೇಳಿದ್ರೆ ಲಗ್ನದಿಂದ 6 ಅಥವಾ ಚಂದ್ರನಿಂದ 6ನೇ ಮನೆಯಲ್ಲಿದ್ದಾಗ ಗುರು ಶಕಟ ಯೋಗ ಅಂತ ಬರಮ. ಶಕಟ ಯೋಗ one of the worst yoga ಅದು.
ಹ್ಞೂ
ಎಲ್ಲನೂ ದುಡ್ಡು ಕಾಸು ಹಣ ವ್ಯವಹಾರ ಎಲ್ಲ ಕಳ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಆ ಶಕಟ ಯೋಗದಲ್ಲೂ ಕೂಡ ಅಷ್ಟೇ, ಯಾವುದಾರ ಒಂದು ಬೇರೆ ಒಂದು ಆ ಲಗ್ನಕ್ಕೆ ತಕ್ಕಂತೆ ಒಂದು ಉತ್ತಮ ಗ್ರಹ ಚೆನ್ನಾಗಿದ್ದಾಗ ಅವ್ರಿಗೆ ಆ ಶಕಟ ಯೋಗದ್ದು ಸ್ವಲ್ಪ ಇದು ಕಡಿಮೆ ಆಗುತ್ತೆ, ಪ್ರಭಾವ ಕಡಿಮೆ ಆಗುತ್ತೆ.
ಹ್ಞೂ ಪ್ರಭಾವ ಕಡಿಮೆ ಆಗುತ್ತೆ.
ಆ ಶಕಟ ಯೋಗದಲ್ಲೂ ಕೂಡ ಇನ್ನೊಂದೇನಾಗುತ್ತೆ ಅಂದರೆ, ಒಂದು ಕಡೆ ಹೇಳ್ತಾರೆ ಎಲ್ಲ ಕಳ್ಕೊತಾರೆ, ತಮ್ಮ ಸ್ವಂತ ಬಲದಿಂದ ಮತ್ತೆ ಅವರು ಮೇಲೆ ಕೇಳುವಂಥ ಒಂದು ಸಾಧ್ಯತೆಗಳು ಇರುತ್ತೆ ಇದರೊಳಗಡೆ ಶಕಟ ಯೋಗದಲ್ಲಿ ಕೂಡ.
ಹ್ಞೂ ಎದ್ದೇಳ್ತಾರೆ. ಹ್ಞೂ ಹ್ಞೂ
ಹೀಗೆ 1600 ಯೋಗಗಳಿದೆ ಪರ್ಮೆಂಟೇಷನ್ ಕಾಂಬಿನೇಷನ್ನಲ್ಲಿ.
ಓಹೋ. ಹ್ಞೂ ಹ್ಞೂ
ನಾವಿಲ್ಲಿ ಚಾನಲಲ್ಲಿ ಹೇಳಬೇಕಂದ್ರೆ ಕೆಲವು ಮುಖ್ಯವಾದನ್ನು ಮಾತ್ರ ನಾನು ಇವಾಗ ಮಾತಾಡ್ತಾ ಇದ್ದೀನಿ.
ಹಾಂ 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 ಹಾಂ.
ಸಾವಿರಾರು ಯೋಗಗಳಿರ್ತವೆ.
ಹ್ಞೂ
ಅದರೊಳಗಡೆ ಈ ಇವಾಗ ಹೆಂಗಸರುಗಳಿಗೆ ಕೇಳ್ತಾ ಇರ್ತಾರೆ ಮದುವೆಯಲ್ಲಿ, ಏನಪ್ಪ ಒಳ್ಳೆ ಮನೆ ಒಳ್ಳೆ ಹುಡುಗಿ ಸಿಗ್ತಾಳ ನಮ್ಮ ಮಗನಿಗೆ, ಅಥವಾ ಈ ಥರ ಸಿಗ್ತಾರ ಹಾಗೆ ಹೀಗೆ ಅಂದಾಗ ಹೆಂಗಸರಿಗೆ ಬೇಕಾದಷ್ಟು ಯೋಗಗಳು ಜಾತಕ ನೋಡಬೇಕಾದ್ರೆ ಸ್ತ್ರೀ ಜಾತಕನೇ ಬೇರೆ ಇರ್ತವೆ.
ಹ್ಞೂ
ಲಗ್ನದಿಂದ ತೃತೀಯದಲ್ಲಿ ಶುಭಗ್ರಹಗಳು ಇದ್ದರೆ ಗುರು ಶುಕ್ರ ಬುಧ, ಅದರೊಳಗೂ ಶುಕ್ರ ಇದ್ಬಿಟ್ರೆ ವಸುಮತಿ ಯೋಗ ಅಂತ. ವಸುಮತಿ ಅಂದರೆ ಲಕ್ಷ್ಮಿ.
ಹಾಂ ಹಾಂ.
ಆ ಥರ ಹೆಣ್ಣು ಕಾಲಿಟ್ಟ ಜಾಗ ತಾನು ಹುಟ್ಟಿದ ಮನೇಲಿ ಉದ್ಧಾರ ಆಗಲ್ಲ, ಅಲ್ಲಿ ಇದು ಕೆಳಮುಖವಾಗಿ ಇದು ಪರಿಣಾಮಗಳು ಬೀಳುತ್ತೆ.
ಹ್ಞೂ ಹ್ಞೂ
ಯಾರ ಮನೇಲಿ ಕಾಲಿಡ್ತಾಳೋ ಅಲ್ಲಿ ಉದ್ಧಾರ ಆಗಕ್ಕೆ ಶುರುವಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಹಾಗೆಯೇ ಇನ್ನೊಂದು ಯೋಗ ಸುಮಂಗಲಿ ಯೋಗ ಅಂತ ಕರೀತಾರೆ. ಅದು ಯಾರು ಇವಾಗ ಅಷ್ಟೊಂದು ಅದಕ್ಕೆ ಬೆಲೆ ಕೊಡ್ತಾ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಞೂ
ಲಗ್ನದಿಂದ ಅಷ್ಟಮ ಸ್ಥಾನ ಮಾಂಗಲ್ಯ ಸ್ಥಾನ ಅಂತಲೂ ಕರಿತೀವಿ, ಮಾಂಗಲ್ಯ ಕಾರಕ ಕುಜ ಅಂತ ಕರಿತೀವಿ.
ಹ್ಞೂ
ಆಮೇಲೆ ಆ ಕುಜಂದು ಅದಕ್ಕೆ ಹವಳನ ಹಿಂದಿನ ಕಾಲದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ಅನ್ನೋ ಜ್ಯೋತಿಷ ಅವರುಗಳು ಮಾಂಗಲ್ಯದಲ್ಲಿ ಹವಳನ ಧರಿಸ್ತಾ ಇದ್ದರು.
ಹೌದು.
ಆ ಅಷ್ಟಮ ಸ್ಥಾನದಲ್ಲಿ ಏನಾರು ಶುಭಗ್ರಹಗಳಿದ್ದರೆ ಅದಕ್ಕೆ ಸುಮಂಗಲಿ ಯೋಗ ಅಂತ ಕರಿತೀವಿ. ಅಂದರೆ ಅವರು ತಮ್ಮ ಗಂಡನ ಮುಂದೆನೇ ಅವರು ಕಣ್ಣು ಮುಚ್ಕೊಂಡು ಈ ಮುತ್ತೈದೆಯಾಗಿ ತೀರ್ಕೋತಾರೆ ಅಂತ ಇದನ್ನು ಹೇಳೋದು.
ಹ್ಞೂ ಹ್ಞೂ ಹಾಂ.
ಆ ಸುಮಂಗಲಿ ಯೋಗ ಅಂತಲೂ ಇರುತ್ತೆ.
ಹ್ಞೂ
ಹೀಗಾಗಿ ಅಲ್ಲಿ ಬೇಕಾದಷ್ಟು ಸ್ತ್ರೀ ಜಾತಕನೇ ಬೇರೆ ಇದೆ. ಅದನ್ನು ಮುಂದೆ ನಾನು ಇದು ವಿವಾಹದ ವಿಚಾರಗಳೇ ಮಾತಾಡುವಾಗ ನಾನು ಮುಂದೆ ತಿಳಿಸ್ತೀನಿ ಅದನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಒಟ್ಟಾರೆ ಇವಾಗ ಶನಿಗ್ರಹದನ್ನು ನಾವು ಮಾತಾಡ್ತಾ ಇರೋದು ಮುಖ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕತೆ ಅಲ್ಲಿ ಮುಗೀತು.
ಹ್ಞೂ
ಎಲ್ಲಿಗೆ ನಮ್ಮ ಸೂರ್ಯದೇವರಿಂದ ಆದಂಥ ಅನಾಹುತ ಇದೆಲ್ಲ ಮುಂದಕ್ಕೆ ಇದಾಯಿತು.
ಹ್ಞೂ ಹ್ಞೂ
ನೆಕ್ಸ್ಟು ಈ ಮುಂದುವರೆದಂತೆ ಕೆಲವರು ಕೇಳಿದ್ರು, ನನ್ನ ಸ್ನೇಹಿತರು ಕೇಳಿದ್ರು, ನಳಮಹಾರಾಜ ಮತ್ತು ಈ ವಿಕ್ರಮಾದಿತ್ಯನ ಬಗ್ಗೆ ಮಾತಾಡಬೇಕು ಅಂತ.
ಹ್ಞೂ ಹೌದು.
ನಳಮಹಾರಾಜ ಅಂತಂದರೆ ಆತ ಸಾಮಾನ್ಯವಾದವನಲ್ಲ, ಅತಿ ಸುಂದರವಾಗಿರ್ತಕ್ಕಂಥ ವ್ಯಕ್ತಿ.
ಹ್ಞೂ
ಶ್ರೀರಾಮಚಂದ್ರನಿಗಿಂತ 14 ತಲೆಮಾರು ಹಿಂದೆ ಇದ್ದವನಂತ ನಳಮಹಾರಾಜ.
ಹ್ಞೂ ಹ್ಞೂ ಹ್ಞೂ
ಆ ನಳಮಹಾರಾಜ ಎಷ್ಟು ಚೆನ್ನಾಗಿದ್ದ ಅಂದರೆ ಹಕ್ಕಿಗಳೆಲ್ಲ ಮಾತಾಡೋಂಥ ಆ ಕಾಲದಲ್ಲಿ, ಅದು ಇನ್ನೂ ಸತ್ಯಯುಗ ಅಂತ ಕಾಣುತ್ತೆ.
ಹ್ಞೂ
ಆಗ ಹಕ್ಕಿಗಳು ಮಾತಾಡ್ಕೊಳ್ಳುತ್ತೆ, ಇಷ್ಟು ಚೆನ್ನಾಗಿದ್ದಾನಲ್ಲ ನಳಮಹಾರಾಜ, ಇವನಿಗೆ ನಾವು ಆ ದಮಯಂತಿನೇ ಸರಿಯಾದ ಅಂತ ಕನ್ಯೆ ಇವನಿಗೆ ಅಂತ ಮಾತಾಡ್ಕೊಳ್ತವೆ.
ಹ್ಞೂ ಹ್ಞೂ ಹ್ಞೂ
ಇವನು ಹಿಡಿಯೋಕ್ಕೆ ಹೋದಾಗ ಹಕ್ಕಿಗಳು ಸರಿ ಹಾರೋಗಿ ಹೋಗ್ಬಿಡ್ತವೆ.
ಹ್ಞೂ
ಸರಿ, ಇವನಿಗೆ ಆಮೇಲೆ ಇದು ಸ್ವಯಂವರ ಏರ್ಪಾಟಾಗುತ್ತೆ.
ಹ್ಞೂ
ಆಗಿನ ಕಾಲದಲ್ಲಿ ರಾಜರುಗಳಿಗೂ ಈ ದೇವತೆಗಳಿಗೂ ಸಂಬಂಧ ಇರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಸಂಬಂಧ ಇರುವಾಗ ಇವನು ದೇವತೆಗಳ ಹತ್ರ ಎಲ್ಲ ಹೋಗಿ ಇಂದ್ರನ ಹತ್ರ ಸ್ವರ್ಗಲೋಕಕ್ಕೆ ಹೋಗೋದು, ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಬಂದಿರ್ತಾರೆ. ಆವಾಗ ಇಲ್ಲಿ ದಮಯಂತಿ ಸ್ವಯಂವರ ಏರ್ಪಾಡಾದಾಗ ಇವನನ್ನು ಪರೀಕ್ಷೆ ಮಾಡಬೇಕು, ಇವಳನ್ನ ದಮಯಂತಿನ ಅಂಥೇಳಿ ಅಗ್ನಿ, ವರುಣ, ವಾಯು ಮತ್ತು ಇದು ಅಗ್ನಿ, ವರುಣ, ವಾಯು, ಹಾಗೆ ಇನ್ನೊಂದು 4 ಗ್ರಹಗಳು, ದೇವತೆಗಳು 4 ಜನನು ಇವನ್ ಥರನೇ ನಳಮಾರನ್ ಥರನೇ ಇವನ ಪಕ್ಕ ಕೂತ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಬಂದು ಸ್ವಯಂವರ ಹಾರ ಹಾಕಬೇಕಾದ್ರೆ ಇವನ ಪಕ್ಕ ಕೂತಿರ್ತಾರೆ.
ಹಾಂ ಹಾಂ
ದಮಯಂತಿಗೆ ಏನಪ್ಪ ಎಲ್ಲ ಒಂದೇ ಥರ ಇದ್ದಾರೆ 5 ಜನ ಅಂತ.
ಹ್ಞೂ
ಆವಾಗ ಒಂದು ಜ್ಞಾಪಕ ಬರುತ್ತೆ, ದೇವತೆಗಳು ಕಣ್ಣನ್ನು ಮಿಟುಕಿಸೋದಿಲ್ಲ, ಅವರ ಕಾಲುಗಳು ನೆಲಕ್ಕೆ ತಾಕೋದಿಲ್ಲ ಅಂತ ಅವ್ರಿಗೆ.
ಹ್ಞೂ
ಹಿಂದಿನ ಕಾಲದಲ್ಲಿ ಈ ಥರ ಪದಗಳೆಲ್ಲ ನಮಗೆಲ್ಲ ಕತೆಗಳು ಹೇಳೋರಲ್ಲ, ಅದು ಗೊತ್ತಿರೋದ್ರಿಂದ ನೋಡ್ತಾಳೆ.
ಹೌದು ಹೌದು ಹೌದು.
ನಳಮಹಾರಾಜನ ಪಾದ ಮಾತ್ರ ನೆಲದ ಮೇಲಿರೋದ್ರಿಂದ ತೊಗೊಂಡೋಗಿ ಅವನಿಗೆ ಹಾರ ಹಾಕ್ತಾಳೆ. ಈ ಮದುವೆ ಆಯಿತು.
ಹ್ಞೂ ಹ್ಞೂ
ಮದುವೆ ಆದಮೇಲೆ ಆ ನಳಮಹಾರಾಜನಿಗೆ ಒಬ್ಬ ತಮ್ಮನೂ ಇರ್ತಾನೆ. ಅವನು ಕಲಿನ ಉಪಾಸನೆ ಮಾಡ್ತಾ ಇರ್ತಾನೆ. ಕಲಿ ಅಂದರೆ ಶನಿ ಕಲಿ ಎಲ್ಲ ಒಂದೇ.
ಹ್ಞೂ
ಉಪಾಸನೆ ಮಾಡಿ ಹೇಗಾರ ಆಗಿ ನಮ್ಮ ಅಣ್ಣನ ರಾಜ್ಯನ ನಾನು ತೆಗೆದುಕೋಬೇಕು, ಅವನಿಂದ ಅವನನ್ನು ಇದು ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಈ ಒಂದು ಇವನನ್ನು ಏನೇ ಮಾಡಿದ್ರೂ ಈ ಶನಿಗ್ರಹ ಅವನಿಗೆ ಅಥವಾ ಕಲಿ ಪ್ರವೇಶ ಮಾಡೋದಕ್ಕೆ ಸಾಧ್ಯವಾಗದೇ ಇಲ್ಲ.
ಹ್ಞೂ ಹ್ಞೂ
ಒಮ್ಮೆ ರಾತ್ರಿ ಮೂತ್ರ ವಿಸರ್ಜನೆ ಹೋದಾಗ ಮಾತ್ರ ಕಾಲು ತೊಳ್ಕೊಳ್ಳದೆ ಬಂದುಬಿಡ್ತಾನೆ.
ಹಾಂ
ಹಿಮ್ಮಡಿಯಿಂದ ಪ್ರವೇಶ ಆಗುತ್ತೆ, ಕಲಿ ಪ್ರವೇಶ ಆಗುತ್ತೆ ಅವನಿಗೆ.
ಹ್ಞೂ
ಇದನ್ನು ನಮಗೆ ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿ ಇವತ್ತು ಜ್ಞಾಪಕ ಇರೋದು, ಕಾಲು ತೊಳ್ಕೊಂಡಿದ್ಯೋ ಇಲ್ವಾ, ಹಿಂದ್ವಣಿ ನೋಡ್ಕೊಳ್ಳೋದು, ಹಿಂಗೆ ಹಿಂಗೆ ತಿರುಗೋದು ನಾವು ನೋಡ್ಕೊಳ್ತಾ ಇದ್ವಿ, ಅದಕ್ಕೆ ಕಾರಣ ಇದೆ.
ಹೌದು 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 ಹೌದು. ಹಾಂ ಹಾಂ
ಸರಿ, ಅಲ್ಲಿ ತೊಳ್ಕೊಳ್ದೆ ಬರ್ತಾನೆ. ಬಂದು ಆವಾಗ ಶನಿ ಪ್ರವೇಶ ಆದಾಗ ಏನಾಗ್ಬಿಡುತ್ತೆ, ಇವರಿಗೆ ಯಾವುದೋ ಒಂದು ರೀತಿಯಲ್ಲಿ ರಾಜ್ಯಗಳನ್ನೆಲ್ಲ ಕಳ್ಕೊಳ್ತಾರೆ. ಈ ಕಡೆ ಕಾಡಿನಲ್ಲಿ ಬರ್ತಾ ಇರ್ತಾರೆ. ಕಾಡಲ್ಲಿ ಬರ್ತಾ ಇರುವಾಗ ಏನಾಗ್ಬಿಡುತ್ತೆ, ಇದು ತಾಯಿ ಮಕ್ಕಳು ದಮಯಂತಿ ನಳಮಹಾರಾಜ ಬರ್ತಿರ್ಬೇಕಾದ್ರೆ ಕಾಡ್ಗಿಚ್ಚು ಬಂದ್ಬಿಡುತ್ತೆ.
ಹ್ಞೂ ಕಾಡ್ಗಿಚ್ಚು.
ಕಾಡ್ಗಿಚ್ಚು ಬರುತ್ತೆ. ಕಾಡ್ಗಿಚ್ಚು ಬಂದಾಗ ಅಲ್ಲಿ ಒಂದು ಸರ್ಪ ಅದರೊಳಗಡೆ ಸಿಕ್ಕೊಂಡು ಸಾಯೋ ಸ್ಥಿತಿಯಲ್ಲಿದ್ದಾಗ ಅದನ್ನು ತೊಗೊಂಬಂದು ಇವನು ಬದುಕಿಸ್ತಾನೆ ನಳಮಹಾರಾಜ.
ಹ್ಞೂ ಹ್ಞೂ
ಬದುಕಿಸಿದಾಗ ಅದು ಇವನಿಗೆ ಶಾಪ ಕೊಡುತ್ತೆ, ನೀನು ಕುರೂಪಿಯಾಗು, ನಿನ್ನ ಇದಲ್ಲ ಅಂತ ಕುಗ್ಬಿಟ್ಟು ಅವನು ಮೈಯೆಲ್ಲ ಒಂಥರ ಗಂಟುಗಳಾಗಿ ಕುರೂಪಿ ಆಗೋಗ್ತಾನೆ.
ಹ್ಞೂ ಹೌದು.
ಆವಾಗ ಹೇಳ್ತಾನೆ, ಏನು ಉಪಕಾರ ಮಾಡಿದ್ದಕ್ಕೆ ಇದಾನ ನೀನು ನನಗೆ ಕೊಟ್ಟಿದ್ದು ಅಂತ. ಇಲ್ಲ ಇಲ್ಲ, ನಿಂಗೆ ಗೊತ್ತಿಲ್ಲ, ಮುಂದಕ್ಕಿದು ನಿಂಗೆ ತುಂಬ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಒಂದು ವಸ್ತ್ರ ಕೊಡುತ್ತದು, ಯಾವುದು ಆ ಸರ್ಪ.
ಹ್ಞೂ
ಇದನ್ನು ಹೊದ್ಕೊಂಡಾಗ ನಿನಗೆ ನಿಜ ರೂಪ ಬರುತ್ತೆ ಅಂತ ಹೇಳಿಬಿಟ್ಟು ಆ ಸರ್ಪ ಮಾಯ ಆಗುತ್ತೆ. ಆಮೇಲೆ ಹೀಗೆ ಇರುವಾಗ ಏನಾಗುತ್ತೆ, ಈ ಕಾಡ್ಗಿಚ್ಚಾಯಿತು, ಬಿರುಗಾಳಿ ಬಂದ್ಬಿಟ್ಟು ಈ ಕಡೆ ಹೆಂಡತಿ ಮಕ್ಕಳುಗಳನ್ನು ಬೇರೆ ಆಗ್ಬಿಡ್ತಾರೆ, ನಳಮಹಾರಾಜನೂ ಬೇರೆ ಆಗ್ಬಿಡ್ತಾನೆ.
ಬೇರೆ ಆಗ್ತಾರೆ. ಹೌದು.
ಅವನ ಮೇಲೆ ಮೈ ಮೇಲೆ ಒಂಚೂರು ಬಟ್ಟೆ ಕೂಡ ಇರೋದಿಲ್ಲ ಅವನಿಗೆ. ಅದನ್ನೇ ಕೃಷ್ಣ ಧರ್ಮರಾಯನ್ಗೆ ಹೇಳೋದು, ನಿನಗೆ ಅಣ್ಣ ತಮ್ಮಂದರು ನಿನ್ನ ಹೆಂಡತಿ ಜೊತೆಲಿದ್ದಾಳೆ ದ್ರೌಪದಿ, ನಳಮಹಾರಾಜನಿಗೆ ಅದು ಇರಲಿಲ್ಲ, ಬರೀ ಬಟ್ಟೆಯಲ್ಲಿದ್ದ ಅವನು ಅಂತ, ಬರೀ ಮೈಲಲ್ಲಿದ್ದ ಅವನು, ಆ ಥರ ಒಂದು ಕಷ್ಟ ಅನುಭವಿಸ್ತಾ ನೀನು, ಅದಕ್ಕಿಂತ ಪರವಾಗಿಲ್ಲ ನೀನು ಅಂತ. ಇದ್ಯಾಕೆ ಹೇಳ್ತಿದ್ದೀನಿ ಅಂದರೆ ನಾವು ತಿಳ್ಕೊಬೇಕು ಬೇರೆಯವ್ರಿಗಿನ್ನ ನಾವು ಬೆಟ್ರು ಅಂತ, ಅದು ನೋಡ್ಕೊಳ್ಳೋಕ್ಕೆ.
ಹ್ಞೂ
ಸರಿ, ಅಲ್ಲಿ ಎಲ್ಲ ಆಯಿತು, ಇವರು ಎಲ್ಲ ಹೊರಟೋಗ್ಬಿಡ್ತಾರೆ. ಆ ದಮಯಂತಿಗೆ ಏನಾಗುತ್ತೆ, ಹೋಗ್ತಾ ಇರ್ಬೇಕಾರೆ ಆಗಿನ ಕಾಲದಲ್ಲಿ ಈ ಥರ ಗಾಡಿಗಳು ಕಟ್ಕೊಂಡು ಹೋಗ್ತಿರುವಾಗ ನೋಡ್ತಾರೆ ಈ ಊರೂರು ಕಡೆಯವರು, ಅವ್ರ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾಳೆ ಅವಳು. ನಳಮಹಾರಾಜ ಒಂಟಿ ಆಗ್ಬಿಟ್ಟ. ಒಂಟಿ ಆಗ್ಬಿಟ್ಟು ಹೊಟ್ಟೆಗಿಲ್ಲ ಬಟ್ಟೆಗಿಲ್ಲ ಈ ಥರ ಅವನು ಕಷ್ಟಪಡ್ತಿರುವಾಗ ಒಬ್ಬ ರಾಜ ಬರ್ತಾ ಇರ್ತಾನೆ ಆ ದಾರಿನಲ್ಲಿ. ಅವಾಗೆಲ್ಲ ಕುದುರೆ ಮೇಲೆ ಬರೋದು ಆ ಥರ ಈ ಥರ ಬರ್ತಾ ಇರುವಾಗ ಇವನು ಅವನನ್ನು ನೋಡ್ತಾನೆ, ಸರಿ ಕೇಳ್ಕೊಳ್ತಾನೆ, ನನಗೇನಾರ ಒಂದು ಉದ್ಯೋಗ ಕೊಡಬೇಕು ನೀನು ಅಂತ.
ಹ್ಞೂ ಹ್ಞೂ
ಆ ರಾಜನ ಹೆಸರು ಋತುಪರ್ಣ ಅಂತ, ಋತುಪರ್ಣ.
ಋತುಪರ್ಣ.
ಸರಿ ಕೇಳಿದಾಗ ಇವನು ಏನು ಗೊತ್ತು ನಿನಗೆ? ನಾನು ಅಶ್ವವಿದ್ಯೆ ಗೊತ್ತು ನನಗೆ, ಚೆನ್ನಾಗಿ ಕುದುರೆಗಳನ್ನ ಸಾಕ್ತೀನಿ, ನಾನೆಲ್ಲ ಮಾಡ್ತೀನಿ, ಅಡುಗೆ ಮಾಡ್ತೀನಿ ನಾನು.
ಹ್ಞೂ ಹೌದು.
ಅಡುಗೆ ಮಾಡ್ತೀನಿ ಅಂದಾಗ ಏನಾಗುತ್ತೆ, ಆ ಎಲ್ಲ ಸೈನಿಕರುಗಳಿಗೂ ತುಂಬ ಹಸಿವಾಗಿರುತ್ತೆ.
ಹ್ಞೂ
ಸರಿ ಅಡುಗೆ ಮಾಡು ನೀನು ಅಂತ ಹೇಳಿದ್ರೆ ಅಡುಗೆ ಮಾಡ್ತಾನಂತೆ.
ಹ್ಞೂ
ಆವಾಗ ಆ ರಾಜ ಆಶ್ಚರ್ಯ ಬಿದ್ದುಬಿಟ್ಟು ಕೇಳ್ತಾನೆ, ಏನು ಇಂಥ ಸುವಾಸನೆ ಇದು, ಇಂಥ ಅಡುಗೆ ಇದು, ಯಾರು ನೀನು ನಿಜ ಹೇಳು ಅಂತಾನೆ.
ಹ್ಞೂ
ಇಲ್ಲ ಇಲ್ಲ, ನಳಮಹಾರಾಜನ ಹತ್ರ ನಾನು ಅವನ ಹತ್ರ ಕೆಲಸ ಮಾಡ್ತಿದ್ದವನಷ್ಟೇ ಅಂತ ಹೇಳಿಬಿಟ್ಟು ಊಟ ಅಂಥ ಊಟ ಯಾವತ್ತೂ ಮಾಡೇ ಇರಲ್ಲ ಅವರುಗಳು.
ಹ್ಞೂ ಹ್ಞೂ ಹ್ಞೂ
ಸರಿ ಅದಾಗತ್ತೆ. ಆಮೇಲೆ ಏನಾಗೋಗುತ್ತೆ, ಈ ಕಡೆ ಈ ದಮಯಂತಿ ಏನು ಮಾಡಿಬಿಡ್ತಾಳೆ, ನಳಮಹಾರಾಜನ್ನ ಹೇಗೆ ಮತ್ತೆ ಕೂಡಬೇಕು ಅನ್ನುವಾಗ ನಾನು ಇನ್ನೊಂದ್ಸಲ ಸ್ವಯಂವರ ಏರ್ಪಡಿಸಿದ್ದಾರೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಇದನ್ನು ಸಾರು ಬಿಡ್ತಾರೆ. ಯಾರಿಗೆ? ದಮಯಂತಿಗೆ. ಅದು ಆ್ಯಕ್ಚುಲಾಗಿ ಅದು ನಳಮಹಾರಾಜನ ಕಂಡುಹಿಡಿಯೋಕೆ ಮಾಡಿರ್ತಕ್ಕಂಥ ಉಪಯೋಗ, ಒಂದು ಉಪಾಯ ಅದಷ್ಟೇ.
ಹ್ಞೂ ಉಪಾಯ ಉಪಾಯ ಹ್ಞೂ ಹ್ಞೂ
ಸರಿ, ಈ ಕಡೆ ಏನಾಗುತ್ತೆ, ಇವನು ಋತುಪರ್ಣ ರಾಜ ಆಯಿತು, ದಮಯಂತಿ ಸ್ವಯಂವರ ಆಯಿತಾ, ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ರಥದಲ್ಲಿ ನೀನು ನನ್ನ ಜೊತೆ ಬಾ ಅಂತ ನಳಮಹಾರಾಜನ ಕರೀತಾನೆ.
ಹ್ಞೂ
ಕರೆದಾಗ ಇವನು ಹೋಗ್ತಾ ಇರ್ತಾನೆ, ಅದೆಷ್ಟೋ ಸಾವಿರ ಗಾವುದ ದೂರ ಹಾಗೆ ಅಂತೆಲ್ಲ ಹೇಳ್ತಾರೆ ಅಲ್ಲೇ ಕಾಲದಲ್ಲಿ.
ಹೌದು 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 ಹೌದು
ಹೋಗ್ತಾ ಇರ್ಬೇಕಾದ್ರೆ ನಳಮಹಾರಾಜ ಹೇಳ್ತಾನೆ, ಹಿಂಗೆ ಹೋದ್ರೆ ನೀನು ತಲುಪಕ್ಕಾಗೋದೇ ಇಲ್ಲ, ನೀನು ನನಗೆ ಕೊಟ್ಬಿಡು, ನಾನು ಓಡಿಸ್ತೀನಿ ರಥ ಅಂತ ಓಡಿಸ್ತಾನೆ.
ಹೌದು.
ಆ ಓಡಿಸ್ದಾಗ ಏನಾಗ್ಬಿಡುತ್ತೆ ಅಂದರೆ ಅವನಿಗೆ, ಆ ರಾಜನಿಗೆ ಅನುಮಾನ ಆಗ್ಬಿಡುತ್ತೆ, ಇದೇನಿದು ಇಂದ್ರನ ಇದು ಸಾರಥಿ ಮಾತಾಲಿ ಅಂತ ಇರ್ತಾನೆ.
ಹ್ಞೂ
ಅವ್ರಿಗೆ ಅವನನ್ನು ಬಿಟ್ಟರೆ ಈ ಥರ ರಥ ಓಡಿಸೋ ನಳಮಹಾರಾಜ ಒಬ್ಬನೇ.
ಹಾಂ ಹ್ಞೂ
ಕೆಳಗಿಳಿಸು ಅಂತಾನೆ. ಕೆಳಗಿಳಿಸು ಅಂದ್ಬಿಟ್ಟು ಯಾರು ನಿಜ ಹೇಳ್ಬಿಡು. ಆವಾಗ ನಿಜ ಹೇಳ್ತಾನೆ ನಳಮಹಾರಾಜ ನಾನು ಅಂತ. ಆವಾಗ ಅವನು ತಪ್ಪಾಯಿತು ನಂದು, ನೀನು ಮಹಾರಾಜ ನಾನೇನು ಅಲ್ಲ, ಇಲ್ಲ ಆಗಲ್ಲ, ಈಗ ನಾನು ನಿನ್ನ ಸೇವಕ, ಕೂತ್ಕೊ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಆವಾಗ ಇಲ್ಲೇನಾಗುತ್ತೆ ಅಂತಂದರೆ ಅವನಿಗೆ ಒಂದು ಅಕ್ಷವಿದ್ಯೆ ಅಂತ ಗೊತ್ತಿರುತ್ತೆ.
ಹ್ಞೂ
ಯಾರಿಗೆ? ಈ ಋತುಪರ್ಣನಿಗೆ. ಇವನಿಗೆ ಅಶ್ವವಿದ್ಯೆ ಗೊತ್ತಿರುತ್ತೆ. ಆವಾಗ ಕೇಳ್ತಾನೆ, ನನಗೆ ಅಶ್ವವಿದ್ಯೆ ನೀನು ಹೇಳ್ಕೊಡು, ನಾನು ನಿಂಗೆ ಅಕ್ಷವಿದ್ಯೆ ಹೇಳ್ಕೊಡ್ತೀನಿ ಅಂತ.
ಹ್ಞೂ
ಅಕ್ಷವಿದ್ಯೆ ಏನು ಅಂತಂದರೆ, ಯಾವುದೋ ಒಂದು ಇವಾಗ ಮರ ನೋಡ್ತೀವಿ, ಎಷ್ಟು ಎಲೆ ಇದೆ ಅಂತ ಹೇಳ್ಬಿಡ್ಬೋದು ಕಣ್ಣ ದೃಷ್ಟಿ ಅಂತ ಒಂದು ಮಹಾವಿದ್ಯೆ.
ಹ್ಞೂ
ಅದನ್ನು ನಳಮಹಾರಾಜನಿಗೆ ಕೊಟ್ಟು ಇವನ ಅಶ್ವವಿದ್ಯೆನ ಆತ ಋತುಪರ್ಣ ತಗೋತಾನೆ. ಸರಿ, ಮುಂದುವರಿಯುತ್ತೆ, ಹೋಗ್ತಾರೆ ಎಲ್ಲ. ಬಂದಾಗ ಇಲ್ಲೇನಾಗ್ಬಿಡುತ್ತೆ, ಈ ನಳಮಹಾರಾಜ ಹೋಗ್ತಾ ಇದ್ದಂಗೆನೇ ಕಟ್ಟಿರೋ ಕುದುರೆಗಳು ಬಿಚ್ಕೊಂಡ್ಬಂದ್ಬಿಡುತ್ತೆ ಇವನನ್ನು ನೋಡಿದ ತಕ್ಷಣ.
ಹ್ಞೂ
ಯಾಕಂದರೆ ಅವುಗಳಿಗೆ ಅತೀಂದ್ರಿಯ ಜ್ಞಾನ ಇರುತ್ತಲ್ಲ, ಹಾಗಾಗಿ ನಳಮಹಾರಾಜವನೇ ಅಂತ. ಆವಾಗ ಅದನ್ನು ದೃಷ್ಟಿಸ್ತಾ ಇರ್ತಾಳೆ ಯಾರು, ದಮಯಂತಿ.
ಹ್ಞೂ
ತನ್ನ ದಾಸಿಗಳಿಗೆ ಹೇಳ್ತಾಳೆ, ಅವನು ನೋಡ್ಕೊ, ಇನ್ಮೇಲೆ ಅವನು ಏನೇನು ಮಾಡ್ತಾನೋ ಅವನ ಮೇಲೆ ಗಮನ ಇಡು ನೀನು ಅಂತ.
ಹ್ಞೂ
ಸರಿ, ಇವನಿಗೆ ಏನು ಮಾಡಿಬಿಡ್ತಾರೆ, ಈ ಕಡೆ ಅಡುಗೆ ಮಾಡು ನೀನು ಅಂತ ಹೇಳ್ಬಿಟ್ಟು ಅವ್ರನ್ನ ಹೇಳ್ತಾರೆ. ಆ ಅಡುಗೆ ಮಾಡು ಅಂದಾಗ ಏನಾಗುತ್ತೆ, ಬಾಗಿಲು ಚಿಕ್ಕದಾಗಿರುತ್ತೆ.
ಹ್ಞೂ
ಈ ನಳಮಹಾರಾಜನಿಗೆ ತುಂಬ ವರಗಳಿರುತ್ತೆ, 5 ಜನ ದೇವತೆಗಳಿಂದ ವರಗಳಿರುತ್ತೆ, ಇಂದ್ರ ದೇವೇಂದ್ರಾದಿಗಳಿಂದ. ಸರಿ, ಅವನು ಹೋಗ್ತಾ ಇದ್ದಂಗೆ ಆ ಬಾಗಿಲು ದೊಡ್ಡದಾಗ್ಬಿಡುತ್ತೆ ಅವನ ಎತ್ತರಕ್ಕೆ.
ಹ್ಞೂ
ಇದು ಮೊದಲನೇ ತಿರುವು.
ಹ್ಞೂ
ಒಳಗಡೆ ಹೋಗಿ ಅಡುಗೆ ಮಾಡ್ಬೇಕಾದ್ರೆ ಅವನಿಗೆ ಇದು ಕೊಡಬೇಡಿ ನೀವು, ಬೆಂಕಿ ನೀರು ಕೊಡಬೇಡಿ ಅಂತ ಹೇಳ್ತಾಳೆ ಅವಳು.
ಹ್ಞೂ ಹ್ಞೂ ಹ್ಞೂ
ಅದು ತಾನಾಗಿ ಅವನಿಗೆ ಉದ್ಭವ ಆಗುತ್ತೆ, ಆ ವರ ಇರುತ್ತೆ ಅವನಿಗೆ.
ಹೌದು.
ಸರಿ, ಅದನ್ನು ನೋಡ್ಬಿಟ್ಟು ದಾಸಿ ಹೋಗ್ಬಿಟ್ಟು ಆಕೆಗೆ ತಿಳಿಸ್ತಾಳೆ, ನೋಡು ಈ ಥರ ಅಗ್ನಿನೂ ಅವನು ನೆನೆಸ್ಕೊಂಡ ತಕ್ಷಣ ಇದಾಯಿತು, ಹಾಗಾಗಿ ಅಡುಗೆ ಮಾಡ್ದವನಾದಾಗ ಬಂದು ತನ್ನ ಮಕ್ಕಳನ್ನ ಕರ್ಕೊಂಬಂದು ಇದ್ರ ಮೇಲೆ ಪ್ರಮಾಣ ಮಾಡಿ ಹೇಳು, ನನ್ನ ಮಕ್ಕಳ ಮೇಲೆ ಯಾರು ನೀನು ಅಂತ.
ಹ್ಞೂ.
ಆವಾಗ ವಿಧಿನೇ ಇಲ್ದಿರ ಕೊನೆ ಆವಾಗ ಶನಿ ಅಂತ ಅಲ್ಲಿಗೆ ಮುಗಿತಾ ಬಂದಿರುತ್ತೆ. ಆವಾಗ ಹೊದ್ಗೆ ಹೊದ್ಕೊಂಡು ನಾನೇ ಮಹಾರಾಜ ಅಂಥೇಳಿ ಆ ಸರ್ಪ ಕೊಟ್ಟಿರ್ತಕ್ಕಂಥ ಹೊದ್ಗೆನ ತಾನು ಹೊದ್ಕೊಂಡು ತನ್ನ ನಿಜ ಸ್ವರೂಪನ ತೋರಿಸಿ ಆಮೇಲೆ ಸಂತೃಪ್ತನಾಗಿ ರಾಜ್ಯನ ಆಳ್ತಾನೆ. ಇದು ನಳಮಹಾರಾಜನ ಕತೆ.